ಒಂದು ವ್ಯವಸ್ಥಿತವಾದಂಥ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಸುಮಾರು ಇಪ್ಪತ್ನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿದಲ್ಲಿ ಈ ಒಂದು ಕಟ್ಟಡವನ್ನ ಈಗೇನು ನಾವು ಕೂತಿದ್ವಿ ಇದೇ ಜಾಗದಲ್ಲಿ ಸುಂದರವಾದಂಥ ಕಟ್ಟಡವನ್ನ ನಮ್ಮ ಗುತ್ತಿಗೆದಾರರು ಗುತ್ತಿಗೆಯನ್ನು ಪಡೆದು, ಅವರು ಈಗಾಗಲೇ ಸಾಕಷ್ಟು ಅನುಭವ ಇದ್ದಂಥ ಗುತ್ತಿಗೆದಾರರು ಇರುವುದರಿಂದ ಒಳ್ಳೆಯ ಕಟ್ಟಡ ನಿರ್ಮಾಣ ಆಗ್ತದೆ. ಮತ್ತು ಏನು ಮೂಲಭೂತ ಸೌಕರ್ಯಗಳು ಇದರಲ್ಲಿ ಬೇಕಾಗಿವೆ, ಹಳೆ ಕಟ್ಟಡದ ರಿಪೇರಿ ಇದೆ, ಪ್ರಾಚಾರ್ಯರಿಗೆ ಮತ್ತು ನಮ್ಮ ಉಪ ಪ್ರಾಚಾರ್ಯ ಏನು ಅವ್ರಿಗೂ ಪ್ರತ್ಯೇಕವಾದಂಥ ಚೇಂಬರ್ಗಳು ಮಾಡಿದ್ದಾರೆ, ಮ್ಯಾಗೆ ಕ್ಲಾಸ್ ರೂಮ್ಗಳು, ಎಲ್ಲ ರೀತಿಯ ಒಂದು ವ್ಯವಸ್ಥೆ ಇದರಲ್ಲಿ ಮತ್ತು ರಿಪೇರಿ ಇದೆಲ್ಲ ತಗೊಂಡು ಇವತ್ತು ಒಂದು ಸುಂದರವಾದಂತಹ I T I college ಇವತ್ತು ವಿಜಯಪುರದಲ್ಲಿ ಒಂದು ಸುಮಾರು ಎಷ್ಟು ವರ್ಷ ಆಯ್ತು? ಅರವತ್ತು ವರ್ಷ ಆಯ್ತು. ಅರವತ್ತು ವರ್ಷ. ಇದೆಲ್ಲ ಮೊದಲು ಬಹಳ ಮೆರಿಟ್ ಮ್ಯಾಗ ಇಲ್ಲಿ ಎರಡು ಬಹಳ ಪ್ರಸಿದ್ಧವಾದಂತಹ ಹಳೆಯ ಸಂಸ್ಥೆ, ಒಂದು ಗೌರ್ಮೆಂಟ್ ಪಾಲಿಟೆಕ್ನಿಕ್. ನಾವೆಲ್ಲ ಸಣ್ಣವರಿದ್ದಾಗ, ನಾವು ಮ್ಯಾಟ್ರಿಕ್ ಆದಾಗ ಅಲ್ಲಿ ಸೀಟ್ ಸಿಗ್ತಿದ್ದಿಲ್ಲ, ಎಲ್ಲ ಮೆರಿಟ್ ಮ್ಯಾಗ ಇರ್ತಿತ್ತು. ಇಲ್ಲಿ ಬಿಜಾಪುರದ I T ಐದಾಗೂ ಮೊದಲು ಮೆರಿಟೇ ಇತ್ತು. ಟೆಂತ್ ಟೆಂತ್ ಮ್ಯಾಗ ಮೆರಿಟ್ ಇದ್ರೆ ಸೆಕೆಂಡ್ ಕ್ಲಾಸ್ ಎಷ್ಟೋ ಪರ್ಸೆಂಟೇಜ್ ಇದ್ರೆ ಸಿಗ್ತಿತ್ತು. ಅಂತ ಒಂದು ಸಂಸ್ಥೆ ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ನಮ್ಮ ದೇಸಾಯಿ ಅವರ ನೇತೃತ್ವದಲ್ಲಿ ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆಯನ್ನ ಇವತ್ತು ಎಲ್ಲರ ಒಂದು ಸಹಕಾರ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಹ ಭವಿಷ್ಯದಲ್ಲಿ ಇವತ್ತು ಉದ್ಯೋಗಗಳು ಬಹಳಷ್ಟು ಸೃಷ್ಟಿ ಆಗ್ತಾ ಇವೆ ನಮ್ಮ ದೇಶದಲ್ಲಿ. ನಾನು ಮೊನ್ನೆ ಹಿಟ್ನಳ್ಳಿ ಫಾರ್ಮ್ದಲ್ಲಿ ನೋಡಿದೆ, ಎಷ್ಟು ಉದ್ಯೋಗ ಅವಕಾಶಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಅನೇಕ ಉದ್ಯೋಗಗಳನ್ನು ಇವತ್ತು ನಾವು ನೋಡಿದ್ರೆ ನಮ್ಗೆ ಅನ್ಸಿದಿಲ್ಲ ಇಷ್ಟು ಸ್ಕೀಮ್ ಅದಾವ ಭಾರತ ಸರ್ಕಾರದಲ್ಲಿ ಅಂತೇಳಿ. ಅವತ್ತು ನಾವು ನೋಡಿದ ಮೇಲೆ ಅನ್ನಿಸ್ತು. ಇವತ್ತು ನಾವೇ ನಮ್ಮ ಗೋಶಾಲೆಯಲ್ಲಿ ಮೊನ್ನೆ ಒಂದು ಕಬ್ಬಿನ ಗಾಣ ತಗೋಬೇಕಂದ್ರೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಟ್ಟರು ನಮಗೆ. ಅಂದ್ರೆ ಇಂಥವು ಎಲ್ ಇಟ್ಟು ಸ್ಕೀಮ್ ಅದಾವು. ಯಾರು ವಿದ್ಯಾವಂತರ ಬರೇ ಸರ್ಕಾರಿ ನೌಕರದಾಗ ಅಂತ ಅಲ್ಲ, ಬರೇ ಸರ್ಕಾರಿ ನೌಕರು ಮಾಡಿದ್ರೆ ಸೃಷ್ಟಿ ಉದ್ಯೋಗ ಸೃಷ್ಟಿ ಅಲ್ಲ. ಯಾವ ದುಡಿಯುವ ಕೈಗಳಿಗೆ ಸರಿಯಾಗಿ ಅವ್ರಿಗೆ ಆರ್ಥಿಕ ಸಹಾಯ ಮಾಡಿ ಅವರವಲ್ಲಿ ಅವರಲ್ಲಿರುವಂತಹ ಪ್ರತಿಭೆ, ಪ್ರತಿಯೊಂದು ಮಗುವಿನ ಬಳಿ ಒಂದೊಂದು ಪ್ರತಿಭೆ ಭಗವಂತ ಕೊಟ್ಟಿದ್ದ. ಒಬ್ಬೊಬ್ಬರಿಗೆ ಬಹಳ ವಕೀಲರು ಸಹಿತ ಇವತ್ತು ನೋಡ್ರಿ, ಒಂದೊಂದು ವಕೀಲರು ನಾವು ನೋಡ್ತೀವಿ ನಾವು ಸುಪ್ರೀಂ ಕೋರ್ಟ್ನಲ್ಲಿ, ಯಾಕಂದ್ರೆ ಮೊನ್ನೆ ನಮ್ದೊಂದು ಕೇಸ್ ನಡೆದಿತ್ತು. ಬರೇ ಒಂದು ಕೇಸು ಬಂದು ಜಡ್ಜ್ ಮುಂದೆ ನಿಂತ್ರೆ ಹತ್ತು ಲಕ್ಷ ಇಪ್ಪತ್ತೈದು ಲಕ್ಷ ತಗುವಂತ ವಕೀಲರು ಅದಾರ ಈ ದೇಶದಲ್ಲಿ.
ಬಹಳ ನಮ್ಗೆ ಅನಿಸ್ತದೆ, ಯಾವ ವೃತ್ತಿನೂ ಕಡಿಮೆ ಇಲ್ಲ. I T I ಮಾಡಿ ಇದೇನು ಕಡಿಮೆ ಇಲ್ಲ. ಇದು ಉದ್ಯೋಗ ಸೃಷ್ಟಿ ಮಾಡಿ ನಿಮ್ಮ ಪ್ರತಿಭೆ ಇವತ್ತು ನೋಡ್ರಿ, ಸಣ್ಣ ಸಬ್ಮರ್ಸಿಬಲ್ ರಿವೈಂಡಿಂಗ್ ಹಿಡಿದ್ರು ಸಹಿತ ನಾವು ನಮ್ಮ ಹಳ್ಳಿಯಲ್ಲೇನೆ ಒಂದು ಉದ್ಯೋಗವನ್ನ ಮಾಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇವತ್ತು ಭಾರತ ಸರ್ಕಾರ, ನರೇಂದ್ರ ಮೋದಿ ಅವರು ಇಂಥ ಹೇಳ್ತಾರೆ ಎಲ್ಲ ಕೌಶಲ್ಯ ಅಭಿವೃದ್ಧಿ ಅನ್ನೋಂಥದ್ದು. ನಾನೇ ಎಲ್ಲ ಈ ಸ್ಕೀಮ್ಗಳು ನೋಡಿ ನಾನೇ ಗಾಬರಿ, ಇಷ್ಟು ಸ್ಕೀಮ್ ಅದಾವು, ಅದನ್ನ ಸರಿಯಾಗಿ ಬಳಕೆ ಮಾಡಿಕೊಟ್ರೆ ಈ ದೇಶದಲ್ಲಿರುವಂತ ಪ್ರತಿಭೆಗಳಿಗೆ ಉದ್ಯೋಗದಲ್ಲಿ ಏನೂ ಕೊರತೆ ಇಲ್ಲ ಅನ್ನುವಂಥ ಒಂದು ಭಾವನೆ ಇವತ್ತು ಬರ್ತಾ ಇದೆ ಅಂತ I T ಐಗಳು ಇವತ್ತು ನೋಡಿದ್ರೆ ಗೌರ್ಮೆಂಟ್ I T I ನಾವು ನೋಡ್ತೀವಿ, ಕೆಲವೊಂದು ಖಾಸಗಿ I T ಐಗಳು ಅಲ್ಲಿ ಏನೂ ಕಲಿಸೋದೇ ಇಲ್ಲ, ಸುಮ್ ಸರ್ಟಿಫಿಕೇಟ್ ಕೊಟ್ಟು ರೊಕ್ಕ ತಗೊಂಡು ಕೆಲವು ಬೋಗಸ್ I T ಐಗಳು ಅದಾವು, ಬರೀ ಸರ್ಟಿಫಿಕೇಟ್ಗೆನೆ. ಆದ್ರೆ ಇಲ್ಲಿ ಮಾತ್ರ ನಮ್ಮೆಲ್ಲ ಸಿಬ್ಬಂದಿ ಫುಲ್ ಸ್ಟಾಫ್ ಇದೆ, ಎಲ್ಲ ಪ್ರತಿಭೆಗಳಿಗೂ ಒಂದು ಒಳ್ಳೆಯ ಅವಕಾಶ ಸಿಗುವಂತ ಸಂಸ್ಥೆ ಸರ್ಕಾರಿ I government I T I ಏನಿದೆ. ನಾನು ಅನೇಕ ಕಡೆ ನೋಡ್ತೀವಿ, ಹಳ್ಳ್ಯಾಗ ಅದು ಒಂದೊಂದು I T I ಇರ್ತಾವ. ಅಲ್ಲಿ ಏನು ನಾನು ಒಮ್ಮೆ ಬಂದಿರ್ತಾರೆ ಇಂಟರ್ವ್ಯೂ, ನಮ್ದು ಸಕ್ಕರೆ ಕಾರ್ಖಾನೆ ಅವು ಇವು ಕರೆದಾಗ ಅವ್ರಿಗೆ ಏನೂ ಗುರ್ತಿರೋದಿಲ್ಲ, ನಟ್ ಅಂದ್ರೆ ಗುರ್ತಿರೋದಿಲ್ಲ, ಬೋಲ್ಟ್ ಅಂದ್ರೆ ಗುರ್ತಿರೋದಿಲ್ಲ. ಅವ್ರು ಹೆಂಗಪ್ಪ ನೀ ಏನಾರು ಕಲ್ತಿ ವೈರಿಂಗ್ ಇದೇನು ಎಲೆಕ್ಟ್ರಿ ಎಲೆಕ್ಟ್ರಿಕಲ್ ಅಲ್ರಿ ಅದು, I T ಹಾ ಎಲೆಕ್ಟ್ರಿಷಿಯನ್. ಅವ್ರಿಗೆ ಯಾವ ಬಟನ್ ಹೆಂಗ್ ಹಾಕ್ಬೇಕು ಅನ್ನೋದು ಗುರ್ತಿರೋದಿಲ್ಲ, ವೈರ್ ಹೆಂಗ್ ಜಗ್ಬೇಕು ಅನ್ನೋದು ಗುರ್ತಿರೋದಿಲ್ಲ. ಅವ್ರಿಗೆ ಸರ್ಟಿಫಿಕೇಟ್ ಹೆಂಗ್ ಕೊಟ್ರು ಅಂದ್ರೆ ನನ್ಗೆ ಇಲ್ಲ ಸರ್, ಅಲ್ಲೇ ನಾವು ಅಲ್ಲೇ ಕೊಟ್ಟಿವ್ರಿ, ಅವ್ರು ಅದು ಕೊಟ್ಬಿಟ್ರು. ಹಿಂಗ್ ಭಾಳ ನಡೀತಾವ. ಡಾಕ್ಟರ್ ಸಹಿತ ಫೇಕ್ ಸರ್ಟಿಫಿಕೇಟ್ ಸಿಗ್ತಾವ ನಮ್ಮ ದೇಶನಾಗ. ಮತ್ತ ಅವ್ರು ಒಬ್ಬೊಬ್ಬರು ದೊಡ್ಡ ರಾಜಕಾರಣಿಗಳು ಇರ್ತಾರ ಫೇಕ್ ಸರ್ಟಿಫಿಕೇಟ್ ಕೊಡೋರು. ನಾವು ಒಮ್ಮೆ ಮನಸ್ಸು ಭಾಳ ಮಾತಾಡ್ತಿರ್ತಾರ, ನೀನು ನೋಡಪ್ಪ, ನೀನು ಯಾವ್ಯಾವ ಡೂಪ್ಲಿಕೇಟ್ ಡಾಕ್ಟರೇಟ್ ಸರ್ಟಿಫಿಕೇಟ್ ಕೊಟ್ಟು ಎಲ್ಲ ನಂಗೆ ಗುರ್ತೈತೆ ಅಂತ ತುಂಬ್ಕೊಂಡಿರ್ತಾರೆ. ಇಂಥದ್ದು ನಡೀತದೆ. ಅಂದ್ರೆ ಇವತ್ತು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಇರಲಿ, I T I ಇರಲಿ, ನಮ್ಮ ಸರ್ಕಾರ ನೀವೆಲ್ಲ ಸುದೈವಿಗಳು, ಇಂಥ ಒಂದು ಒಳ್ಳೆಯ I T ಐದಲ್ಲಿ ಕಲಿಯುವಂಥ ಅವಕಾಶ ನಿಮಗೆಲ್ಲ ಸಿಕ್ಕಿದೆ. ನಾನು ಇಷ್ಟೇ ನಿಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನೀವು ಇಲ್ಲಿ ಕಲ್ತಂಥವ್ರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳು ಸಿಗಲಿ. ಮತ್ತು ಬರೇ ನೀವು ನೌಕರಿ ಮಾಡೋದನ್ನೇ ವಿಚಾರ ಮಾಡಬೇಡಿ, ನೀವು ಒಂದು ಸಣ್ಣ ಉದ್ಯಮ ಮಾಡುವಂಥ ಕಡೆನೂ ನೀವು ವಿಚಾರ ಮಾಡಿ. ನೀವು ಊರು ಬಿಟ್ಟು ಹೋಗುವಂಥದ್ದು ಮಾಡಬೇಡ್ರಿ. ಯಾಕೆ ನಾ ಹೇಳ್ತೇನೆಂದ್ರೆ, ನಾನು ಬಹಳ ನನ್ನ ಅನುಭವದಲ್ಲಿ ನಾ ರೈಲ್ವೆಗೆ ಬರ್ತಿದ್ದೆ ಮೊದಲು. ಈ ಕರೋನಾದಿಂದ ರೈಲ್ವೆದಲ್ಲಿ ಬರೋದು ಕಡಿಮೆ ಆಯ್ತು, ಈಗ ರೋಡ್ ಗಾಡಿನ ತಗೊಂಡು ಹೋಗ್ತೀವಿ. ನಾ ರೈಲ್ವೆಗೆ ಬರಾಗ ಒಂದು ಹತ್ತು ಹದಿನೈದು ಹುಡುಗರು ಸಿಕ್ಕೇ ಸಿಗ್ತಿದ್ರು. ಎಲ್ಲಪ್ಪ? ಬೆಂಗಳೂರಿನಾಗ ಇದೀವಿ. ಎಷ್ಟೇ ಯಾವ್ದರಾಗ ಅದು ಯಾವ್ದು ನಮ್ದು ಟೊಯೋಟಾ, ಹಾ ಹಾ ಟೊಯೋಟಾ ಕಿರ್ಲೋಸ್ಕರ್ ಅಲ್ಲಿ ಇಲ್ಲಿ ಅದೀವ್ರಿ. ಎಷ್ಟೈತಪ್ಪ ಪಗಾರ ಕೇಳಿದ್ರೆ ಹದಿನೈದು ಸಾವಿರ ರೂಪಾಯಿ. ನಿಮ್ಮ ರೂಮ್ ಬಾಡಿಗೆ ಎಷ್ಟಪ್ಪ? ಮೂರ್ ಸಾವಿರ. ಅಲ್ಲಿಂದ ಊಟ ಇದು ಎಲ್ಲ ಲೆಕ್ಕ ಹಿಡಿದ್ರ ನಿಮ್ಮ ಮನೆಗೇನು ಬರುವುದೇ ಇಲ್ಲ, ನಿಮ್ಮದೇ ಮೇಂಟೆನೆನ್ಸ್ ಆಗುದಿಲ್ಲ. ಇದು ಅಲ್ಲಿ ದುಡಿಬೇಕಾ, ಬಂದ ಮ್ಯಾಗ ಏನು ಸಾಂಬಾರ್ ತರ್ತಾರ ಹೊರಗಿಂದು, ಅಲ್ಲಿ ಅನ್ನ ಮಾಡ್ಕೋತಾರ ಯಾರು ಇದ್ದವರು ಅತ್ತಾರ. ಶನಿವಾರ ಅಥವಾ ಒಂದು ಸೂಟಿ ಇತ್ತಂದ್ರ ಮುಂಜಾನೆ ಅರ್ಬಿ ಹೋಗ್ಕೋತಾರ, ಒಂದು ಸಿನಿಮಾ ನೋಡ್ತಾರ, ಮೊಬೈಲ್ ದಿಟ್ಟು ಚಾರ್ಜ್ ಹಾಕ ಅದೊಂದಿಟ್ಟು ಹಾಕ್ಬೇಕಲ್ಲಿ, ಮೊಬೈಲ್ ಇಲ್ಕ ನಡೀದೇ ಇಲ್ಲ. ಅದೊಂದು ದೇವ್ರ ನಿದ್ದಿ ಕೊಟ್ಟಾಗಟ್ಟೆ ಮೊಬೈಲ್ ಬಂದಿರ್ತದ. ಹಿಂಗಾಗಿ ಏನೂ ಉಳಿದಿಲ್ಲ. ನೀವು ಅದ್ರ ಕಡೆ ಲಕ್ಷ್ಯ ಕೊಡ್ಲಾರ್ದ ಇಲ್ಲೇ ನಿಮ್ಮ ಇದರಲ್ಲೇ ಏನು ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ಈಗ ಸಾಕಷ್ಟು ಟೆಕ್ನಾಲಜಿ ಬೆಳೆದದ. ಅದಕ್ಕೆ ನಾ ಹೇಳ್ತೀನಿ ಅವ್ರ ಹುಡುಗರಿಗೆ, ನೀವು ಹದಿನೈದು ಸಾವಿರ ರೂಪಾಯಿದಾಗ ಹೋಗಿ ಏನ್ ಮಾಡ್ತೀರಪ್ಪ, ಅಲ್ಲಿ ಏನ್ ಮಾಡುತ್ತದ ಮನ್ಯಾಗ ಹೋಗತ್ತಾರ ಒಟ್ಟ, ನೀವು ಹೋಗಿ ಎಲ್ಲೇ ಹೋಗೊಟ್ಟ. ಇನ್ನು ಕೆಲವೊಂದು ಚಲೋ ಚಲೋ ನಮ್ಮ ಬಿ ಬಿ ಕಲ್ತವ್ರದ್ದು ಕೇಳಿದ್ರೆ ಅವ್ರ ಪಗಾರ ಅವ್ರ ನಡ್ಬರ್ಕ ನಾ ಕೇಳ್ತಿದ್ದೆ ಇಪ್ಪತ್ತು ಹದಿನೈದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಐತಂದ್ರೆ ಏನ್ ಸಾಲ್ತದ ಬೆಂಗಳೂರು ಅಂತ ಊರಾಗ. ಒಂದ್ ಸಿಂಗಲ್ ಬೆಡ್ರೂಮ್ ಒಂದ್ ಬಿ ಎಚ್ ಕೆ ಮನಿ ಹಿಡಿದ್ರು ಕನಿಷ್ಠ ಬೆಂಗಳೂರಿನಾಗ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬರೀ ಸಿಂಗಲ್ ಬಿ ಎಚ್ ಕೆ. ಒಂದು ಲಗ್ನ ಗಿಗ್ಣ ಆಗಿ ಅದು ಎಲ್ಲ ಆಯ್ತಂದ್ರಂತರು ಏನೋ ಶಿವಾಯನ ಮನೆ ಹಿಂಗೈತಿ, ಹೌದಿಲ್ಲ? ಅದಕ್ಕ ನೀವು ನಾನು ನೋಡ್ತೀನಲ್ಲ, ನಮ್ಮ ಚಿಂಚೋಳಿಯಾಗ ಸಕ್ಕರೆ ಕಾರ್ಖಾನೆ ಮಾಡಿವಲ್ಲ, ಅಲ್ಲೆಲ್ಲ ನಾವು ಲೋಕಲ್ ಹುಡುಗರು ತಗೊಂಡಿವಿ, ಅವನ್ನೆಲ್ಲ I T ಆದವ್ರನ್ನ ಚಲೋ ಇಂಜಿನಿಯರ್ಗಳು ತಗೊಂಡೇವು. ಒಬ್ಬ ನಲವತ್ತೈದು ಸಾವಿರ ರೂಪಾಯಿ ಬೆಂಗಳೂರಿನಾಗ ಅವ್ರಿಗೆ ಪಗಾರ ಇತ್ತು. ಆದ್ರೆ ಊರು ಚಿಂಚೋಳಿ ತಾಲೂಕದ ಒಂದು ಹಳ್ಳಿ. ನಾ ಸರ್ ನೀವು ಎಟ್ಟರೆ ಕೊಡ್ರಿ, ನಾವು ಬರ್ ಇಲ್ಲೇ ಮಾಡ್ತೀನಿ ಅಂದ್ರು. ಯಾಕಂತ ಕೇಳಿದ್ರೆ ನಲವತ್ತೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ನಮ್ದು ಮನಿ ಬಾಡಿಗೆನೇ ಹೋಗ್ತದ, ಇನ್ನು ಮೂವತ್ತು ಸಾವಿರ ರೂಪಾಯಿದಾಗ ನನಗೆ ಏನು ಉಳಿಲ್ಲ. ಈಗ ನಾವು ಚಿಂಚೋಳಿ ಫ್ಯಾಕ್ಟ್ರಿ ಅವ್ನ ತಗೊಂಡಿವಿ, ಈಗ ಮೂವತ್ತೈದು ಸಾವಿರ ರೂಪಾಯಿ ನಾವು ಕೊಡ್ಲಕತ್ತೀವಿ. ಅವ್ರಿಗೆ ಏನ್ ಅನುಕೂಲ ಆಯ್ತಂದ್ರ, ಅವ್ರ ಹೊಲ ಮನಿ ಇದ್ದುವ ಅಲ್ಲಿ ನೀರಾವರಿ ಮಾಡ್ಲಕ್ಕಾಯ್ತು, ಕಬ್ಬು ಹಚ್ಚಲಕ್ಕಾಯ್ತು, ಮನಿ ಕಡೆ ತಂದೆ ತಾಯಿ ನೋಡ್ಕೊಳಕಾಯ್ತು. ಎಲ್ಲಾನು ಇವತ್ತು ಹೆಂಗಾಗ್ಬಿಟ್ಟದಂದ್ರ ಇರೋರೇ ಒಂದು ಎರಡು ಮಕ್ಕಳು ಹೆಚ್ಚಿಗೆ ಹಿಡಿಯೋದು ಬಿಟ್ಬಿಟ್ಟಾರ ನಮ್ಮ ಮಂದಿ. ಹಿಂಗಾಗಿ ಏನಾಗ್ತದ, ಅವ್ರೆಲ್ಲರೂ ಇಬ್ರು ಮಕ್ಕಳು ಫಾರಿನ್ಗೆ ಹೋಗ್ಬಿಟ್ರೆ ಮುಗಿದೋಯ್ತು. ತಂದೆ ತಾಯಿ ಬರೇ ಮುದುಕ ಮುದುಕಿನೇ ಮನ್ಯಾಗ ಇರುದು, ಅವರೇ ಪಾಪ. ಮುಂದೆ ಇನ್ನ ಅದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇವತ್ತು ಏನಾಗೈತಂದ್ರ, ಈಗ ಸತ್ರು ಸಹಿತ ಬರುದಿಲ್ಲ. ನಮಗ ವಿಮಾನ ಸಿಕ್ಕಿಲ್ಲ, ನಮಗ ರಜಾ ಕೊಡಲಾಗ್ಯಾರ. ನೀವು ಯಾರೇ ಅಲ್ಲಿ ಇದ್ದವರಿಗೆ ಸಂಬಂಧಿಕರು ಫೋನ್ ಮಾಡಿ ಹೇಳ್ಬಿಡ್ತಾರ, ಅದೆಲ್ಲ ಮಣ್ಣು ಖರ್ಚು ಎಲ್ಲ ನಾ ಕೊಟ್ಕ ಪೇಟಿ ಪೇಟಿಎಮ್ದಾಗ ಹಾಕ್ತೀನಿ ರೀ, ಇದ್ರಾಗ ಹಾಕ್ತೀನಿ, ಆ ಇದ್ರಾಗ ಹಾಕ್ತೆ, ಆ್ಯಪ್ದಾಗ ಹಾಕ್ತೀನಿ, ನೀವು ಎಲ್ಲ ಮಾಡಿ ಮುಗಿಸ್ಬಿಡ್ರಿ. ನಮ್ಗಂತೂ ಅಂದ್ರ ಎಲ್ಲಿಗೆ ಬಂದೈತಂದ್ರ ಪರಿಸ್ಥಿತಿ, ಅವ್ನ ತಂದೆ ತಾಯಿ ಕನಿಷ್ಠ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷ ಅವನ ಅವನ ಮಗನ ಜೋಪಾನ ಮಾಡಿ ಎಲ್ಲ ಮಾಡಿದ ಮ್ಯಾಗ ಕೊನೆಗೆ ಅಂತ್ಯಕ್ರಿಯೆಗೂ ಬರ್ಲಾರಂತ ಪರಿಸ್ಥಿತಿನೂ ಇವತ್ತು ನಾವು ನೋಡ್ಲಕತ್ತೀವಿ ವ್ಯವಸ್ಥೆ. ಅದಕ್ಕೆ ನಾ ಹೇಳುದು, ಎಷ್ಟು ಭಾರತೀಯ ಒಂದು ಇದರಲ್ಲಿ ಏನು ನಮ್ಮ ದೇಶನಾಗೇನೆ ಇರಬೇಕು, ನಮ್ಮ ಇದರಲ್ಲಿ ಉದ್ಯೋಗ ಸೃಷ್ಟಿ ಮಾಡುವಂಥದ್ದನ್ನ ಏನೋ ಕೈಗಾರಿಕೆಗಳು ಈಗ ಏನೇನೋ ಮಾಡ್ತೀನಿ ಅಂತ ಹೇಳ್ಯಾರ. ನಮ್ಮ ಎಂ ಬಿ ಪಾಟೀಲ್ರು ಮೊನ್ನೆ ಅದು ಯಾವುದು ಇದು ಇನ್ವೆಸ್ಟ್ಮೆಂಟ್ ಇದು ಮಾಡ್ಯಾರ. ಅದ್ರಾಗ ಬಿಜಾಪುರ ಜಿಲ್ಲಾಕ್ಕೂ ಸಾಕಷ್ಟು ತೊಗೊಂಡು ಬರ್ತೀನಿ ಅಂತ ಹೇಳ್ಯಾರ. ತಂದ್ರೆ ಒಳ್ಳೆಯದು. ಯಾಕಂದ್ರೆ ಮೊನ್ನೆ ಮೈಸೂರು ಸ್ಯಾಂಡಲ್ ಸೋಪದ್ದು ಅದು ಹಿಂಗೆ ಆಗಿತ್ತು. ಅವರು ಒಬ್ಬರು ಅಲ್ಲಿದ್ದವರು ಅದನ್ನು ರಾಯಚೂರ್ಗೆ ಮಾಡ್ಬೇಕನ್ನೋರು, ಎಂ ಬಿ ಪಾಟೀಲ್ರು ಬಿಜಾಪುರಕ್ಕೆ ಮಾಡ್ಬೇಕನ್ನೋರು. ಅಲ್ಲಿಂದ ಅಲ್ಲೇ ಹತ್ತಿತ್ತು. ಅಲ್ಲಿ ನಾನು ಎಂ ಬಿ ಪಾಟೀಲ್ರು ಎಲ್ಲರೂ ಕೂಡಿ ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಸಂಕ್ರಮಣ ಜಾ ಸಂದರ್ಭದಾಗ ಅಲ್ಲಿ ಒಂದು ಸಾಬೂನು ಮೇಳ ಮಾಡಿದ್ರು. ಅವ ನಮ್ಮ ಎಂ ಡಿ ಅವರು, ಅವ್ರು ಇಲ್ಲಿ ಮೊದಲು ಫಾರೆಸ್ಟ್ ಆಫೀಸರ್ ಇದ್ರು ಬಿಜಾಪುರ ಕಡೆ. ಅವ್ರು ನನಗೆ ಮೊದಲೇ ಹಿಂದಿನ ರಾತ್ರಿನೇ ಬಂದು ಹೇಳಿದ್ರು, ಸರ್ ಹಿಂಗೆ ನಡೆದದ, ಸ್ವಲ್ಪ ನೀವು ಎಂ ಬಿ ಪಾಟೀಲ್ರಿಗೆ ಸ್ವಲ್ಪ ಜೋರಾಗಿ ಮಾತಾಡಿದ್ರಂದ್ರೆ ಎಸ್ ಎಸ್ ಆತರ. ಅವತ್ತು ನಾನು ಹೇಳಿದೆ ಎಂ ಬಿ ಪಾಟೀಲ್ರಿಗೆ, ಅಲ್ರಿ ನೀವು ಬಿಜಾಪುರದ ಮಂತ್ರಿ ಆಗಿರಿ, ಇಲ್ಲಿ ಮಾಡ್ರಿ, ಬಿಟ್ಟು ಅವ್ರು ರಾಯಚೂರ್ಗೆ ಯಾರೋ ಮಾಡ್ತೀನಿ, ಏ ಇಲ್ಲ ಇಲ್ಲ ಇಲ್ಲೇ ಮಾಡೋಣ ಅಂತೇಳಿ ಇವತ್ತು ಇಟಂಗಿ ಸುಮಾರು ಒಂದು ಆರೇಳು ನೂರು ಜನರಿಗೆ ಉದ್ಯೋಗ ಕೊಡುವಂತ ಮೈಸೂರು ಸ್ಯಾಂಡಲ್ ಸೋಪದ್ದು ಕಾರ್ಖಾನೆ ಇವತ್ತು ಬರ್ತಾ ಇದೆ. ಹಿಂಗೆ ಉದ್ಯೋಗ ಸೃಷ್ಟಿಯಾಗಬೇಕು. ಒಂದು ಐದಾರು ನೂರು ಮಂದಿ ಅಂದ್ರೂ ನಮ್ಮ ಮಂದಿಗೆ ಅಷ್ಟು ಮಂದಿ ಕುಟುಂಬಗಳು ಇಲ್ಲೇ ನಮ್ಮ ದರ್ಗಾದ ಆಟದ ಕೂಡಲೇ ಒಂದು ಹತ್ತು ಎಕರೆ ನಮ್ಮ ಮನೆ ಡಿ ಸಿ ಅವರು ಅಲಾಟ್ಮೆಂಟ್ ಮಾಡ್ಯಾರ. ಇನ್ನು ಹಂತ ಹಂತವಾಗಿ ಕೈಗಾರಿಕೆಗಳು ಸಹಿತ ವಿಜಯಪುರ ಜಿಲ್ಲೆಯಲ್ಲಿ ಬರ್ತಾವನ್ನಂತ ವಿಶ್ವಾಸ ಇಟ್ಟುಕೊಂಡು ಮುಂದಿನ ದಿವಸಗಳಲ್ಲಿ ನೀವೆಲ್ಲ ಈ ಈ ಸಂಸ್ಥೆಯಲ್ಲಿ ಕಲಿತು ಒಳ್ಳೆಯ ನಾಗರಿಕರಾಗಿ ನಮ್ಮ ದೇಶದ ಆಸ್ತಿಯಾಗಿ ಇವತ್ತು ನೀವೆಲ್ಲ ಆಗಲಿ ಅಂತೇಳಿ ನಿಮಗೆಲ್ಲ ಶುಭ ಕೋರಿ, ನಿಮಗೆಲ್ಲರೂ ಇವತ್ತು ಭಾಳ ಖುಷಿಯಿಂದ ನಾನು ಕರೆದು ನಮ್ಮ ಪ್ರಿನ್ಸಿಪಾಲ್ ಹೇಳಿದ್ರು, ನಾವೆಲ್ಲ ಇದು ಯಾಕೆ ಮಾಡಕ್ಕೆ ಹೋಗಿದ್ರು ಸರ್, ಸುಮ್ಮನೆ ಅಲ್ಲಿ ಭೂಮಿ ಪೂಜೆ ಮಾಡಿ ಹೋಗ್ತಿದ್ವಿ, ಓಪನಿಂಗ್ ಟೈಮ್ನಾಗ ಮಾಡ್ತೀವಿ. ಇಲ್ಲ ಸರ್, ನೀವು ಬರ್ತೀನಂದ್ರೆ ಎಲ್ಲ ನಮ್ಮ ಹುಡುಗರು ನಮ್ಮ ಸ್ಟಾಫ್ನವರು ಎಲ್ಲ ಪೆಂಡಲ್ ಹಾಕೋದೇ, ಅವ್ರ ಕಡೆ ಭಾಷಣ ಹೊಡ್ಸೋದೇ ಅಂತ ಹೇಳಿದ್ರು. ಅದಕ್ಕೆ ಇಷ್ಟು ಪ್ರೀತಿ ವಿಶ್ವಾಸ ನಿಮ್ಮ ನಿಮ್ದೆಲ್ಲ ನನ್ನ ಮ್ಯಾಗ ನಿಮ್ಮ ಆಶೀರ್ವಾದ ಇದೆ. ನಿಮಗೆಲ್ಲರಿಗೂ ನಾನು ಹೃದಯಪೂರ್ವಕಂತ ಕೃತಜ್ಞತೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.